Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆ, ಜಗನ್, ಅದ್ಭುತವಾದ ಟ್ರೇಲರು, ತುಂಬ ಚೆನ್ನಾಗಿದೆ. ಆ, ಸಿತಾರಾಮ, ನಿಮ್ಮ ಬಗ್ಗೆ ನಾನು ಮಾತಾಡಬೇಕು. ನಿಮ್ಮ ಹಾಲುಂಡ ತವರು ಸಿನಿಮಾ ಅದ್ಭುತ ಸಿನಿಮಾ. ಆ ಸಿನಿಮಾ ನಾವು ಅಂದರೆ ಸ್ಕೂಲ್ಗೆಲ್ಲ ಹೋಗುವಾಗ ಯಾವಾಗಲೂ ಹಾಕೋರು, ಹಾಕ್ದಾಗಲೆಲ್ಲ ಮಿಸ್ ಮಾಡದೆ ನೋಡ್ತಾ ಇದ್ವಿ. ಮನೇಲಿ ಎಷ್ಟೇ ಸಮಸ್ಯೆ ನೋಡಬೇಡಿ ಓದ್ಕೊಳ್ಳಿ ಅಂದರೂ ಕೂಡ ಚಕ್ಕರ್ ಹಾಕಾದ್ರೂ ಹೋಗಿ ಟಿ ವಿ ಮುಂದೆ ಕೂತ್ಕೋತಾ ಇದ್ವಿ. ನೀವು ನಮ್ಮನ್ನು ಅಷ್ಟು ಅಳಿಸಿದ್ದೀರಾ. ನಿಮ್ಮನ್ನು ಇವತ್ತು ನೇರವಾಗಿ ನೋಡ್ತಾ ಇರೋದು ಭಾಳ ಖುಷಿ ವಿಷಯ. Thanks ma'am. And Rajesh sir, Rajesh sir ಕೂಡ ಒಂದು ಅದ್ಭುತವಾದ ಆ, ನಟರು. ಆ, ನೀವಿಬ್ಬರಿರೋ ಕಾಂಬಿನೇಷನ್ನು ಆ್ಯಂಡ್ ಜಗನ್ ಜಗನ್ ಅವರ ಶಕ್ತಿನೇ ಎಮೋಷನ್. ನಮ್ಮ ಹೊಂದಿಸಿ ಬರೆಯೋರು ಕೂಡ ಅಷ್ಟೇ ಅಳಿಸಿದ್ದಾರೆ, ನಗಿಸಿದ್ದಾರೆ. ಇದು ಕೂಡ ಅಷ್ಟೇ ಪ್ರಾಮಿಸಿಂಗಾಗಿ ಕಾಣಿಸ್ತಾ ಇದೆ. ಆ, ಅಲ್ಲಿ ಬೆಳಕಲ್ಲಿ ಇತ್ತು, ಇಲ್ಲಿ ಅದೇ ಥರದ ಇನ್ನೊಂದು ಅದ್ಭುತವಾದ ಟ್ರ್ಯಾಕ್ ಕಾಯ್ತಾ ಇದೆ ಎಲ್ಲರನ್ನ ಎಂಟರ್ಟೈನ್ ಮಾಡೋಕ್ಕೆ. ಅದ್ಭುತ ಕಾಣಿಸ್ತಾ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಆ್ಯಂಡ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ. Thank you.